ನಮಸ್ಕಾರ, ನನ್ನ ಹೆಸರು ಮಹೇಶ್ ತಲಕಾಡ್ ಅಂತೇಳಿ. ಚಲನಚಿತ್ರ ಛಾಯಾಗ್ರಾಹಕ, ನಿರ್ಮಾಪಕ, ನಿರ್ದೇಶಕ. ಬಾಲಿವುಡ್ಡಲ್ಲಿ ಸುಮಾರು ಒಂದು 25ರಿಂದ 30 ವರ್ಷಗಳ ಪಯಣ. ಶಾರುಖ್ ಖಾನ್ ಹಾಗೂ ಅಕ್ಷಯ್ ಕುಮಾರ್, ಸುನೀಲ್ ಶೆಟ್ಟಿಯವರಿಗೆ ಮೊಟ್ಟ ಮೊದಲನೇ ದಿನಗಳಲ್ಲಿ ಕ್ಯಾಮ್ರಾ ಇಟ್ಟಂಥವನು ನಾನು. ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದೇನೆ ಅವಾಗ. ಸೊ ಕನ್ನಡದಲ್ಲಿ ಪಲ್ಲಕ್ಕಿ, ಮೆರವಣಿಗೆ, ಕಾಮಧೇನು, ಮುತ್ತುಕುಮಾರ, ಮಿಂಚಾಗಿ ನೀ ಬರಲು. ಈ ಮಿಂಚಾಗಿ ನೀ ಬರಲು ನಾನು ದಿಗಂತ್ ಮತ್ತು ಐಂದ್ರಿತಾ ರೈ, ದಿಗಂತು ಮತ್ತು ನಮ್ಮ ಕೃತಿ ಕರಬಂಧ ತಾರಾಂಗಣದಲ್ಲಿ ನಾನೇ ನಿರ್ಮಾಪಕ ಕೂಡ. ವಿಷಯ ಏನಂದರೆ, ನಿಖಿಲ್ ಅಂತ ಹುಡುಗ ನಮ್ಮ ಮೈಸೂರಿನಿಂದ ಹೈದ್ರಾಬಾದಿಗೆ ಸುಮಾರು 10 ವರ್ಷಗಳಿಂದ ಹೋಗಿ ಚಲನಚಿತ್ರರಂಗದಲ್ಲಿ ತೆಲುಗುವಲ್ಲಿ ಆತ ತನ್ನ ಜೀವನವನ್ನು ಪ್ರಾರಂಭಿಸಿದ್ದಾನೆ. ಈಗ ತೆಲುಗು ಬಿಗ್ ಬಾಸ್ನಲ್ಲಿ ನಮ್ಮ ಮೈಸೂರಿನ ಹುಡುಗ, ಕನ್ನಡದ ಹುಡುಗ ಫೈನಲ್ ಹಂತದಲ್ಲಿದ್ದಾನೆ. ಆದ್ದರಿಂದ ಆತನ ದಯವಿಟ್ಟು ತಾವುಗಳು, ಭಾಳ ನಯ ವಿನಯ ವಿಧೇಯತೆ ಇರತಕ್ಕಂಥ ಹುಡುಗ, 7997983707ಗೆ ಒಂದು ಮಿಸ್ ಕಾಲ್ ಕೊಟ್ಟು ತಾವು ಆತನ ಗೆಲ್ಲಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. Thank you.